ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಸಂಸ್ಕೃತ ಸ್ವರ ಸಂಧಿಯಾದಂತಹ ಸವರ್ಣ ದೀರ್ಘ ಸಂಧಿಯ ಬಗ್ಗೆ ತಿಳಿದುಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡಿ ಸಂಪೂರ್ಣವಾಗಿ ನೋಡಿ, ಇದರಿಂದ ನಿಮಗೆ ಸಹಾಯ ಆಗತ್ತೆ. ಪರೀಕ್ಷೆಯಲ್ಲಿ ಸುಲಭವಾಗಿ ಸವರ್ಣ ದೀರ್ಘ ಸಂಧಿಯನ್ನು ಬರೆಯಬಹುದಾಗಿರುತ್ತೆ. ಹಾಗಿದ್ರೆ ಫ್ರೆಂಡ್ಸ್, ಸವರ್ಣ ದೀರ್ಘ ಸಂಧಿ ಅಂದ್ರೆ ಏನು ನೋಡೋಣ. ಸವರ್ಣ ದೀರ್ಘ ಸಂಧಿ ಇಲ್ಲೇ ಹೇಳ್ತಾ ಇದೆ. ಇಲ್ಲಿ ಸವರ್ಣ ಅಂದ್ರೆ ಸವರ್ಣ ಅಕ್ಷರಗಳನ್ನ ನಾವು ನೋಡ್ತಾ ಬರ್ತೀವಿ. ದೀರ್ಘ ಅದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ಒಂದೇ ಜಾತಿಯ ವರ್ಣಗಳು ಅಂದರೆ ಅ, ಆ, ಇ, ಈ, ಉ, ಊ ಇವು ಪರಸ್ಪರ ಸವರ್ಣಗಳು. ಒಂದಕ್ಕೊಂದು ಸೇರುವಾಗ ಅವೆರಡರ ಸ್ಥಾನದಲ್ಲಿಯೂ ಅವುಗಳ ದೀರ್ಘ ಸ್ವರವು ಆದೇಶವಾಗುವುದು. ಇಲ್ಲಿ ಸವರ್ಣ ಅಂತ ಇದೆ. ಯಾವುದು ಸವರ್ಣ ಆಗಿರುತ್ತೆ? ಈ ಆ ಇಂದ ಊ ತನಕ ಇದೆಯಲ್ಲ, ಇದನ್ನ ನಾವೇನಂತ ಕರ್ಕೊಳ್ತೀವಿ? ಸವರ್ಣಗಳು ಅಂತ ಕರ್ಕೊಳ್ತೀವಿ. ಒಂದಕ್ಕೊಂದು ಸೇರ್ಬೇಕಾದ್ರೆ ನಾವು ಏನು ಇಲ್ಲಿ ಪೂರ್ವ ಪದ ಉತ್ತರ ಪದ ಅಂತ ತಗೊಂಡು ಸಂಧಿ ಕಾರ್ಯವನ್ನ ಮಾಡ್ತೀವಲ್ವಾ? ಈ ಸಂಧಿ ಕಾರ್ಯ ಮಾಡ್ಬೇಕಾದ್ರೆ ಏನಾಗತ್ತೆ ಅಂತ ಹೇಳಿದ್ರೆ ಇವುಗಳಲ್ಲಿ ದೀರ್ಘ ಸ್ವರ ಅನ್ನುವಂಥದ್ದು ಬರುತ್ತೆ. ಈ ರೀತಿ ದೀರ್ಘ ಸ್ವರ ಬಂದಿರೋದಕ್ಕೇನೆ ನಾವೇನಂತ ಹೇಳ್ತೀವಿ ಇದನ್ನ? ಈ ಸವರ್ಣ ಅಕ್ಷರಗಳು ದೀರ್ಘವಾಗಿ ಬರುತ್ತಲ್ಲ, ಅದನ್ನೇ ನಾವಿದನ್ನ ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಹಾಗಿದ್ರೆ ಇದನ್ನ ಉದಾಹರಣೆ ಸಮೇತ ಈಗ ನೋಡೋಣ. ಈಗ ಇಲ್ಲಿ ಗಮನಿಸಿ, ಮುರಾರಿ ಹೇಗ್ ಬರೀತೀರಾ? ಮುರಾ ಪ್ಲಸ್ ಅರಿ ಏನಾಗತ್ತೆ? ಮುರಾರಿ ಅಲ್ವಾ? ಮುರಾ ಪ್ಲಸ್ ಅರಿ ಮುರಾರಿ. ಇದನ್ನ ನಾವು ಪೂರ್ವ ಪದ ಅಂತ ತಗೊಳ್ತೀವಿ, ಇದನ್ನ ನಾವು ಉತ್ತರ ಪದ ಅಂತ ತಗೊಳ್ತೀವಿ. ಪೂರ್ವ ಪದದಲ್ಲಿ ಯಾವಾಗ್ಲೂ ಕೂಡ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದನ್ನ ನೀವು ನೋಡ್ಬೇಕಾಗತ್ತೆ. ಅಂದ್ರೆ ಕೊನೆಯ ಅಕ್ಷರವನ್ನ. ಈ ಪ್ಲಸ್ ಆದ್ಮೇಲೆ ಇದೆಯಲ್ಲ ಮೊದಲನೇ ಅಕ್ಷರ, ಇದನ್ನ ನಾವು ಉತ್ತರ ಪದದಲ್ಲಿ ನೋಡ್ಬೇಕಾಗತ್ತೆ. ಆಗಿದ್ರೆ ಇಲ್ಲಿ ಗಮನಿಸಿ, ರಾ ಒಳಗಡೆ ಏನ್ ಬರ್ತಾ ಇದೆ? ಆ ಬರ್ತಾ ಇದೆ. ಆನಲ್ಲಿ ಆನೇ ಇದೆ, ಹೌದಾ? ಮುರಾರಿ. ಸಂಧಿಯನ್ನ ಮಾಡ್ಬೇಕಾದ್ರೆ ನಾವು ಉಚ್ಚಾರಣೆಯನ್ನ ಮಾಡುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಿದ್ರೆ ಮುರಾರಿ ನೋಡಿ, ರಾರಿ ಏನ್ ಬೇಕಾದ್ರೆ ಆ ಬರ್ತಾ ಇದೆ ಅಲ್ವಾ? ಆ ಬಂದಾಗ ಸಂಧಿ ಕಾರ್ಯ ಅಂತ ಕರ್ಕೊಳ್ತೀವಿ ಇದನ್ನ. ಸಂಧಿ ಕಾರ್ಯ ಮಾಡ್ಬೇಕಾದ್ರೆ ನಮ್ಗೆ ಏನ್ ಬರ್ತಾ ಇದೆ? ಹಾಗೆ ಅದರದೇ ಆದಂತಹ ದೀರ್ಘ ಸ್ವರವನ್ನ ನಾವಿಲ್ಲಿ ನೋಡ್ತಾ ಇದೀವಿ, ಹೌದಲ್ವಾ? ಸೊ ಈ ರೀತಿ ನಮ್ಗೆ ದೀರ್ಘ ಬಂತು ಅಂತ ಹೇಳಿದ್ರೆ, ಅಂದ್ರೆ ಒಂದೇ ಅಕ್ಷರ ಆಗಿರ್ಬೇಕು, ಆಯ್ತಾ? ಅದು ದೀರ್ಘವಾಗಿ ಬರ್ತಾ ಇದೆ ಅಂತ ಹೇಳಿದ್ರೆ ಅದನ್ನ ನಾವು ಯಾವ ಸಂಧಿ ಅಂತ ಕರಿತೀವಿ? ಗುಡ್, ಸವರ್ಣ ದೀರ್ಘ ಸಂಧಿ. ಹಾಗಿದ್ರೆ ಇಲ್ಲಿ ಮಾಡೋಣ. ರವೀಂದ್ರ ಹೇಗ್ ಬರೀತೀರಾ? ರವಿ ಪ್ಲಸ್ ಇಂದ್ರ, ರವೀಂದ್ರ.
ವಿ ಒಳಗಡೆ ಏನಿದೆ? ಇ ಇದೆ, ಇಲ್ಲಿ ಈನೇ ಇದೆ. ನೋಡಿ ಇಲ್ಲಿ ರವೀಂದ್ರ, ಈ ವಿ ಅನ್ಬೇಕಾದ್ರೆ ಈ ಬರ್ತಾ ಇದೆಯಾ? ನೋಡಿ, ಒಂದೇ ಜಾತಿಯ ಸ್ವರಗಳು ಅದ್ರದ್ದು ದೀರ್ಘ ಬರ್ತಾ ಇದೆ, ಹೌದಲ್ವಾ? ಈ ರೀತಿ ನಮ್ಗೆ ಸವರ್ಣ ದೀರ್ಘ ಸಂಧಿಯಲ್ಲಿ ಬರ್ಬೇಕಾಗತ್ತೆ. ಇನ್ನು ಗುರುಪದೇಶ ನೋಡಿ ಇಲ್ಲಿ ಗುರು ಪ್ಲಸ್ ಉಪದೇಶ. ಗುರು ಅನ್ಬೇಕಾದ್ರೆ ಊ ಬರ್ತಾ ಇದೆ, ಊ ಅನ್ಬೇಕಾದ್ರೆ ಊನೇ ಬರ್ತಾ ಇದೆ. ಗುರು ಉಪದೇಶ ಅನ್ಬೇಕಾದ್ರೆ ಇಲ್ಲಿ ಗಮನಿಸ್ಕೊಳ್ಳಿ, ಊ ಬರ್ತಾ ಇದೆ ಅಲ್ವಾ? ಉ ಊ ಬರ್ತಾ ಇದೆ, ಅದ್ರದ್ದೇ ದೀರ್ಘ ಸ್ವರ ನಾವಿಲ್ಲಿ ನೋಡ್ತಾ ಇದೀವಿ ಅಲ್ವಾ? ಈ ರೀತಿ ಬಂತು ಅಂತ ಹೇಳಿದ್ರೆ ಅದು ಸವರ್ಣ ದೀರ್ಘ ಸಂಧಿ ಆಗಿರತ್ತೆ. ಇಲ್ಲಿ ಗಮನಿಸಿ, ಮಹಾತ್ಮ ಹೇಗೆ ಬಿಡಿಸ್ಕೊಳ್ತೀರಾ? ಮಹಾ ಪ್ಲಸ್ ಆತ್ಮ, ಮಹಾತ್ಮ, ಮಹಾತ್ಮ. ನೋಡಿ, ಹಾ ಒಳಗಡೆ ಆ ಇದೆ, ಇಲ್ಲಿ ಆ ಬರ್ತಾ ಇದೆ, ಇಲ್ಲಿ ಆ ಬರ್ತಾ ಇದೆ. ಈ ರೀತಿ ಕೂಡ ಬರ್ಬೋದಾಗಿರತ್ತೆ. ಇಲ್ಲೂ ಆ ಬಂದು, ಇಲ್ಲೂ ಆ ಬಂದು, ಇಲ್ಲಿ ದೀರ್ಘ ಬರ್ಬೋ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಆ ಬಂದು, ಇಲ್ಲಿ ಆ ಬಂದು, ಇಲ್ಲಿ ಆ ಬರುತ್ತೆ. ಆದ್ರೆ ನೀವು ಇಲ್ಲಿ ನಿಮ್ಗೆ ಏನೇ ವ್ಯತ್ಯಾಸ ಆದ್ರೂ ಕೂಡ ಸಂಧಿ ಕಾರ್ಯ ಮಾಡ್ಬೇಕಾದ್ರೆ ಇಲ್ಲಿ ನಿಮ್ಗೆ ದೀರ್ಘವಾಗಿ ಬರುವಂಥದ್ದು ತುಂಬಾ ಮುಖ್ಯವಾಗಿರುತ್ತೆ. ಇಲ್ಲಿ ಬಂದ್ರೆ ಮಾತ್ರನೇ ಅದನ್ನ ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಫ್ರೆಂಡ್ಸ್, ಸಾಧ್ಯವಾದ್ರೆ ನೀವು ಕೂಡ ಪೆನ್ ಮತ್ತೆ ಪೇಪರ್ ತಗೊಂಡು ನನ್ನ ಜೊತೆನೆ ಬೇಕಾದ್ರೆ ನೀವು ಅದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಇನ್ನೂ ಸುಲಭವಾಗಿ ಕಲಿಯೋದಕ್ಕೆ ನಿಮ್ಗೆ ಸಹಾಯ ಆಗತ್ತೆ. ಇಲ್ಲ ಅಂದ್ರೂ ಪರವಾಗಿಲ್ಲ, ವಿಡಿಯೋ ಮುಗಿದ ಮೇಲೆ ಒಂದ್ಸಲ ಪ್ರಾಕ್ಟೀಸ್ ಮಾಡಿ ಈಸಿಯಾಗಿ ನೀವು ಇದನ್ನ ಕಲಿಬೋದು. ಈಗ ನೋಡೋಣ ಸುರ ಸುರ. ಸುರ ಪ್ಲಸ್ ಏನಾಗುತ್ತೆ? ಅಸುರ ಅಲ್ವಾ? ಗುಡ್. ನೋಡಿ ಇಲ್ಲಿ ರಾ ಒಳಗಡೆ ಆ ಇದೆ, ಇಲ್ಲಿ ಆ ಬರ್ತಾ ಇದೆ. ಸುರ ಸುರ ಅನ್ಬೇಕಾದ್ರೆ, ಸುರ ಸುರ ಅನ್ಬೇಕಾದ್ರೆ ಏನ್ ಬರುತ್ತೆ? ರಾ ಒಳಗಡೆ ಆ ಬರ್ತಾ ಇದೆ. ಗೊತ್ತಾಗ್ತಿದೆ ಅಲ್ವಾ ಯಾವ ಅಕ್ಷರಗಳನ್ನ ನಾವು ಉಚ್ಚಾರಣೆ ಮಾಡ್ಬೇಕಾದ್ರೆ ತಗೋಬೇಕು ಅಂತ? ಈಗ ವಧುಪೇತ ಅಂತ ಕರಿತೀವಿ. ವಧು ಪ್ಲಸ್ ಏನಾಗುತ್ತೆ? ಉಪೇತ. ವಧು ಅನ್ಬೇಕಾದ್ರೆ ಹೂ ಬರ್ತಾ ಇದೆ, ಇಲ್ಲಿ ಹೂ ಬರ್ತಾ ಇದೆ. ವಧು ಹೂ ಬಂತಾ ನೋಡಿ. ಹೂ ಅನ್ನೋ ಸ್ವರಕ್ಕೆ ಸಂಧಿ ಕಾರ್ಯ ಮಾಡ್ಬೇಕಾದ್ರೆ ಹೂ ಅನ್ನುವಂತಹ ದೀರ್ಘ ಬರ್ತಾ ಇದೆ ಅಲ್ವಾ? ಈಗ ಇದನ್ ಮಾಡೋಣ. ದೇವ ಪ್ಲಸ್ ಅಸುರ.
ದೇವ ಪ್ಲಸ್ ಅಸುರ. ನೋಡಿ, ವಾ ಒಳಗಡೆ ಆ ಬರ್ತಾ ಇದೆ, ಆ ಬರ್ತಾ ಇದೆ. ದೇವಾಸುರ ಅನ್ಬೇಕಾದ್ರೆ ಇಲ್ಲಿ ಆ ಬರ್ತಾ ಇದೆ ಅಲ್ವಾ? ಗೊತ್ತಾಗ್ತಿದೆ ಅಲ್ವಾ? ಈಗ ಗೀತಾಂಜಲಿ ಅಂದ್ರೆ ಗೀತಾ ಪ್ಲಸ್ ಅಂಜಲಿ. ಸಂಧಿಯಲ್ಲಿ ಏನ್ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಮೊದಲಿಗೆ ಬಿಡಿಸಿ ಬರಿತೀವಲ್ವಾ, that's very important, ತುಂಬಾ ಮುಖ್ಯ ಅದು. ನಾವು ಇಲ್ಲಿ ವ್ಯತ್ಯಾಸ ಮಾಡ್ತು ಅಂತ ಹೇಳಿದ್ರೆ ನಮ್ಗೆ ಸಂಧಿಯನ್ನ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ, ಸಂಧಿ ಮಾಡೋದಕ್ಕೆ ಆಗಲ್ಲ ಹೇಳ್ಬೇಕು ಅಂದ್ರೆ ಅಲ್ವಾ? ಸೊ ಹಾಗಾಗಿ ಬಿಡಿಸಿ ಬರೆಯೋದನ್ನ ತುಂಬಾ ಚೆನ್ನಾಗಿ ಅದನ್ನ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ಅಭ್ಯಾಸ ಮಾಡ್ತಾ ಮಾಡ್ತಾ ಸುಲಭ ಆಗತ್ತೆ. ಗೀತಾ ಅನ್ಬೇಕಾದ್ರೆ ಇಲ್ಲಿ ಆ ಬರ್ತಾ ಇದೆ, ಇಲ್ಲೂ ಆ ಬರ್ತಾ ಇದೆ. ನೋಡಿ ಇಲ್ಲಿ ಗೀತಾಂಜಲಿ ಅಲ್ವಾ? ಸೊ ಇಲ್ಲಿ ಆ ಬರ್ತಾ ಇದೆ. ಕವೀಂದ್ರ ಬಿಡ್ಸಿ ಈಗ ನೀವೇ, ಕವಿ ಪ್ಲಸ್ ಇಂದ್ರ ಏನಾಯ್ತು? ಕವೀಂದ್ರ. ಕವಿ ಅನ್ಬೇಕಾದ್ರೆ ಇಲ್ಲಿ ಈ ಬಂತು, ಇಲ್ಲಿ ಈ ಬಂತು, ಇಲ್ಲಿ ಈ ಅಂತ ಬಂತು ಅಲ್ವಾ? ಉಚ್ಚಾರಣೆ ಮಾಡ್ಬೇಕು ಇದನ್ನೆಲ್ಲ, ಅವಾಗ್ಲೇ ನಿಮ್ಗೆ ಏನೇನ್ ಅಕ್ಷರಗಳಿದೆ ಅನ್ನುವಂಥದ್ದು ಗೊತ್ತಾಗತ್ತೆ. ಹಂಗನ್ಬಿಟ್ಟು ಎಕ್ಸಾಮಲ್ಲಿ ಕುತ್ಕೊಂಡು ನೀವು ಉಚ್ಚಾರಣೆಯನ್ನ ಜೋರಾಗಿ ಮಾಡೋ ಹಾಗಿಲ್ಲ, ಆಯ್ತಾ? ಮನ್ಸಲ್ಲೇ ಇದನ್ನ ಮಾಡ್ಬೇಕು. ಎಷ್ಟು ಸುಲಭ ಇದೆ ಅಲ್ವಾ ಇದು ಸವರ್ಣ ದೀರ್ಘ ಸಂಧಿ. ಹಾಗಿದ್ರೆ ಈಗ ಗುಣಸಂಧಿಯ ಬಗ್ಗೆ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಈಗ ಸಂಧಿಯಲ್ಲಿ ಮುಖ್ಯವಾಗಿರುವಂತಹ ಗುಣಸಂಧಿಯ ಬಗ್ಗೆ ತಿಳಿದುಕೊಳ್ಳೋಣ. ತುಂಬಾ ಸುಲಭ ಇದೆ ಗುಣಸಂಧಿ. ಅ ಆ ಕಾರಗಳಿಗೆ ಇ ಈ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಏನ್ ಬರುತ್ತೆ? ಏಕಾರ ಅನ್ನುವಂಥದ್ದು ಬರುತ್ತೆ. ಅ ಆ ಕಾರಗಳಿಗೆ ಉ ಊ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಏನ್ ಬರುತ್ತೆ? ಓಕಾರ ಬರುತ್ತೆ. ಅ ಆ ಕಾರಗಳಿಗೆ ರುಕಾರ ಪರವಾಯ್ತು ಅಂತ ಹೇಳಿದ್ರೆ ಅವೆರಡರ ಸ್ಥಾನದಲ್ಲಿ ಏನ್ ಬರುತ್ತೆ? ಅರ್ಕಾರವು ಆದೇಶಗಳಾಗಿ ಬರುತ್ತದೆ. ಈ ರೀತಿ ಬಂದ್ರೆ ಮಾತ್ರ ಇದನ್ನ ನಾವು ಯಾವ ಸಂಧಿ ಅಂತ ಕರಿತೀವಿ? ಗುಣಸಂಧಿ ಅಂತ ನಾವಿದನ್ನ ಕರಿತೀವಿ. ಹಾಗಾದ್ರೆ ಪರೀಕ್ಷೆಯಲ್ಲಿ ನಾವು ನೆನಪಲ್ಲಿ ಇಟ್ಕೋಬೇಕು ಅಂತ ಹೇಳಿದ್ರೆ ಇಷ್ಟಿಷ್ಟು ದೊಡ್ಡ ದೊಡ್ಡ ನಿಯಮಗಳನ್ನ ನೆನಪಲ್ಲಿ ಇಟ್ಕೊಳ್ಳೋದಕ್ಕೆ ಕಷ್ಟ ಆಗತ್ತೆ ಅಲ್ವಾ? ಸೊ ಹಾಗಾಗಿ ನಾವೇನ್ ಮಾಡ್ಬೇಕು? ಸೂತ್ರದ ಸಹಾಯದಿಂದ ಸುಲಭವಾಗಿ ನಾವು ಬಿಡಿಸ್ಕೋಬೇಕಾಗತ್ತೆ ಅಲ್ವಾ? ಆಗ ಟೈಮ್ ಕೂಡ ಉಳಿತಾಯ ಆಗತ್ತೆ. ಏನ್ ಸೂತ್ರ ಇದು? ಇಲ್ಲಿ ಗಮನಿಸಿ, ಈ ನಿಯಮದ್ದೇ ಸೂತ್ರ ಇದು. ಅ ಆಕಾರಗಳು ಬಂದಾಗ ಅಂದ್ರೆ ಇದು ಪೂರ್ವ ಪದ ಆಗಿರುತ್ತೆ, ಇದು ಉತ್ತರ ಪದ ಆಗಿರುತ್ತೆ. ಇದನ್ನ ನಾವು ಸಂಧಿ ಕಾರ್ಯವನ್ನ ಮಾಡ್ಬೇಕಾದ್ರೆ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಆಯ್ತಾ? ಅ ಆಕಾರಗಳು ಬಂದಾಗ ಇಲ್ಲಿ ಇ ಈ ಕಾರಗಳು ಬರುತ್ತೆ. ಇಂಥ ಸಂದರ್ಭದಲ್ಲಿ ನಮ್ಗೆ ಏನೇ ಬರ್ಬೇಕು. ಅ ಆಕಾರಗಳು ಬಂದಾಗ ಉ ಊ ಕಾರಗಳು ಬರ್ತವೆ, ಆಗ ನಮ್ಗೆ ಏನ್ ಬರುತ್ತೆ ಅಂದ್ರೆ ಓನೇ ಬರ್ಬೇಕಾಗತ್ತೆ. ಅ ಆಕಾರಗಳಿಗೆ ರು ಬಂದಾಗ ಇಲ್ಲಿ ಅರ್ ಅನ್ನುವಂಥದ್ದು ಬರುತ್ತೆ. ನೀವು ಪರೀಕ್ಷೆ ಇದ್ದಾಗ ಏನ್ ಮಾಡ್ಬೇಕು ಅಂದ್ರೆ ಈ ಸೂತ್ರವನ್ನ ನೀವು ಕರೆಕ್ಟಾಗಿ ನೀವು ಇದನ್ನ ತಿಳ್ಕೊಂಡಿದ್ರೆ ನೀವು ಸುಲಭವಾಗಿ ಏನ್ ಮಾಡ್ಬೋದು, ಅದನ್ನ ಬಿಡಿಸೋದಕ್ಕೆ ನಿಮ್ಗೆ ಸಹಾಯ ಆಗತ್ತೆ. ಇದು ತುಂಬಾ ಇಂಪಾರ್ಟೆಂಟ್ ಇದು ಸೂತ್ರ. ಗುಣಸಂಧಿ ಅಂತ ನಾವು ತಗೊಂಡಾಗ ಎ ಓ ಅರ್ ಅನ್ನುವಂತ ಒಂದು ಕೀ ಪಾಯಿಂಟ್ನ ನೀವು ನೆನಪಲ್ಲಿಟ್ಕೊಂಡ್ರೆ ಈಸಿ ಆಗತ್ತೆ. ಹಾಗಿದ್ರೆ ಈಗ ಉದಾಹರಣೆ ನೋಡೋಣ.
ಮಹೇಶ್ವರ ಅಂತ ಇದೆ ಇಲ್ಲಿ ಅಲ್ವಾ? ಹೇಗ್ ಬಿಡಿಸ್ತೀರಾ? ಮಹಾ ಪ್ಲಸ್ ಈಶ್ವರ ಏನಾಗುತ್ತೆ? ಮಹೇಶ್ವರ ಅಲ್ವಾ? ಇದು ಪೂರ್ವ ಪದ, ಇದು ಉತ್ತರ ಪದ ಅಲ್ವಾ? ಆ ಒಳಗಡೆ ಏನಿದೆ? ಆನೇ ಇದೆ, ಹೌದಾ? ಈ ಒಳಗಡೆ ಈನೇ ಇದೆ, ಹೌದಾ? ಈಗ ನೋಡೋಣ, ಎಲ್ಲಿ ನಮ್ಗೆ ಸಂಧಿ ಕಾರ್ಯ ಮಾಡ್ಬೇಕಂತ ನಾನು ಹೇಳಿದೀನಿ. ಆ ಆಕಾರಗಳಿಗೆ ಈ ಈ ಬಂದಾಗ ಇಲ್ಲಿ ಆನಾದ್ರೂ ಬರ್ಬೋದು, ಅಥವಾ ದೀರ್ಘದಿಂದ ಕೂಡಿರುವಂತಹ ಆ ಅನ್ನುವಂಥದ್ದಾದ್ರೂ ಬರ್ಬೋದು. ಇಲ್ಲಿ ಬಂದಾಗ ಉತ್ತರ ಪದದಲ್ಲಿ ಈನಾದ್ರೂ ಬರ್ಬೋದು, ಈ ಅನ್ನುವಂಥದ್ದಾದ್ರೂ ಬರ್ಬೋದು, ಆಯ್ತಾ? ಆದ್ರೆ ಸಂಧಿ ಕಾರ್ಯ ಮಾಡ್ಬೇಕಾದ್ರೆ ಏನ್ ಬರ್ಬೇಕು ಇಲ್ಲಿ? ಮಹೇಶ್ವರ. ನೋಡಿ, ಹೇ ಅಂತ ಹೇಳ್ತಾ ಇದೀವಿ ಅಲ್ವಾ? ಬಂತಾ? ಆ ಆಕಾರಗಳ ಮುಂದೆ ಈ ಈ ಕಾರಗಳು ಬಂದಾಗ ಎ ಬರ್ಬೇಕು ಅಂತ ಸೂತ್ರ ಹೇಳ್ತಾ ಇದೆ. ಬಂತಲ್ವಾ? ಈಗ ಈಗ ನೋಡೋಣ, ಈ ರೀತಿ ಬಂದ್ರೆ ಅದು ಯಾವ ಸಂಧಿ? ಗುಣಸಂಧಿ. ಚಂದ್ರೋದಯ ಬಿಡಿಸಿ ಬರೆಯುವಂಥದ್ದು ತುಂಬಾ ಇಂಪಾರ್ಟೆಂಟು. ಚಂದ್ರ ಪ್ಲಸ್ ಏನಾಗುತ್ತೆ? ಉದಯ. ಚಂದ್ರ ಅನ್ಬೇಕಾದ್ರೆ ಆ ಬಂತು, ಇಲ್ಲಿ ಉ ಇದೆ ನೋಡಿ. ಇನ್ನು ಉಚ್ಚಾರಣೆ ಮಾಡಿ, ಚಂದ್ರೋದಯ, ಓ ಅಂತ ಬಂತು ಅಲ್ವಾ? ಓ ಬಂತಾ ಇದೆ ನೋಡಿ. ಆ ಆಕಾರಗಳ ಮುಂದೆ ಉ ಉಕಾರಗಳು ಬಂದಾಗ ಏನ್ ಬರ್ಬೇಕು? ಓಕಾರ ಬರ್ಬೇಕು. ಬಂದಿದೆ ಅಲ್ವಾ? ಈಗ ಸೂರ್ಯೋದಯ. ಗುಡ್. ಚಂದ್ರೋದಯ ಮಾಡಿದೀರಾ ಅಂದ್ಮೇಲೆ ಸೂರ್ಯೋದಯನೂ ಕೂಡ ಮಾಡ್ತೀರಾ ಅಲ್ವಾ? ಸೂರ್ಯ ಪ್ಲಸ್ ಉದಯ. ರ್ಯಾ ಅನ್ಬೇಕಾದ್ರೆ ಆ ಬರ್ತಾ ಇದೆ, ಇಲ್ಲಿ ಉ ಬರೀತೀರಾ. ರ್ಯೋ ಅನ್ಬೇಕಾದ್ರೆ ಇಲ್ಲಿ ಓ ಬರ್ತಾ ಇದೆ. ಸುರೇಂದ್ರ ಹೇಗ್ ಬಿಡಿಸ್ತೀರಾ? ಸುರ ಪ್ಲಸ್ ಸುರ ಪ್ಲಸ್ ಇಂದ್ರ. ಇಲ್ಲೂ ಅಷ್ಟೇ, ರಾ ಒಳಗಡೆ ಏನ್ ಬರುತ್ತೆ? ಗುಡ್, ಆ ಬರುತ್ತೆ. ಇಲ್ಲಿ ಈ ಇದೆ. ಸುರೇಂದ್ರ, ಏಂದ್ರ, ಏ ಬರ್ತಾ ಇದೆ. ಬಂತ? ಅ ಆಕಾರಗಳ ಮುಂದೆ ಈ ಬಂದಾಗ ಏ ಬರ್ಬೇಕು. ಗುಡ್. ಈಗ ಇದನ್ ಬಿಡ್ಸೋಣ. ದೇವರ್ಷಿ, ದೇವ ಏನ್ ಬರಿಬೇಕು? ಪ್ಲಸ್ ಋಷಿ. ನೋಡಿ, ವಾ ಒಳಗಡೆ ಏನ್ ಬರ್ತಾ ಇದೆ? ಆ ಬರ್ತಾ ಇದೆ. ರು ರೂನೇ ಬಂತು ಅಲ್ವಾ? ದೇವರ್ಷಿ ಅನ್ಬೇಕಾದ್ರೆ ಉಚ್ಚಾರಣೆ ಮಾಡಿ ಹರ್ ಅನ್ನುವಂಥದ್ದು ಬರುತ್ತೆ. ದೇವರ್, ಅರ್ ಬರ್ತಾ ಇದೆಯಾ? ಈ ರೀತಿ ಅರ್ ಅನ್ನುವಂಥದ್ದು ಬರ್ಬೇಕು. ಆಕಾರಗಳ ಮುಂದೆ ರು ಬಂದಾಗ ಹರ್ ಬರ್ಬೇಕು. ಇಲ್ಲಿ ಬಂದಿದೆ ಅಲ್ವಾ? ಅದೇ ತರನೇ ಈಗ ಇದನ್ನ ಬಿಡಿಸಿ. ಮಹರ್ಷಿ ಏನ್ ಬರೀತೀರಾ? ಮಹಾ ಪ್ಲಸ್ ಋಷಿ.
ಆ ಅನ್ಬೇಕಾದ್ರೆ ಆ ಬರ್ತಾ ಇದೆ, ಇಲ್ಲಿ ರು ಬರ್ತಾ ಇದೆ. ಮಹರ್, ಹರ್ ಬಂತ ಹರ್ರ, ಗುಡ್. ಈಗ ಇದನ್ನ ಮಾಡೋಣ. ಏಕೋನ ಹೆಂಗ್ ಬಿಡಿಸ್ತೀರಾ? ಏಕ ಪ್ಲಸ್ ಏನ್ ಬರಿಬೇಕು ಇಲ್ಲಿ? ಏಕ ಪ್ಲಸ್ ಊನ. ನೋಡಿ ಇಲ್ಲಿ ಕಾ ಒಳಗಡೆ ಏನ್ ಬರ್ತಾ ಇದೆ? ಆ ಬರ್ತಾ ಇದೆ. ಇಲ್ಲಿ ಊ ಅಂತ ಬಂದಿದೆ. ಏಕೋನ, ಓನ, ಓ ಬರ್ತಾ ಇದೆಯಾ? ಆ ಆಕಾರಗಳ ಮುಂದೆ ಉ ಉ ಬಂದಾಗ ಏನ್ ಬರ್ಬೇಕು? ಓ ಬರ್ಬೇಕು. ಬಂದಿದೆ ಅಲ್ವಾ? ಈಗ ಇದನ್ನ ಮಾಡೋಣ. ಜ್ಞಾನೇಶ್ವರ, ಜ್ಞಾನ ಪ್ಲಸ್ ಏನು ಬರಿಬೇಕು? ಈಶ್ವರ ಅಲ್ವಾ? ನಾವೊಳಗಡೆ ಆ ಬರ್ತಾ ಇದೆ, ಇಲ್ಲಿ ಈ ಬರ್ತಾ ಇದೆ. ಜ್ಞಾನೇ ಎ ಬಂತಾ? ಬರ್ತಾ ಇದೆ ಅಲ್ವಾ? ಆಕಾರಗಳ ಮುಂದೆ ಈ ಬಂದಾಗ ಎ. ದೇವೇಂದ್ರ, ಗುಡ್. ದೇವ ಪ್ಲಸ್ ಇಂದ್ರ. ಏನ್ ಬರ್ಬೇಕು ಇಲ್ಲಿ? ಆ ಆಕಾರಗಳ ಮುಂದೆ ಈ ಬಂದಾಗ ಇಲ್ಲಿ ಎ ಬರ್ಬೇಕು. ಬರ್ತಾ ಇದೆ ಅಲ್ವಾ? ನಟೇಶ, ನಟ ಪ್ಲಸ್ ಈಶಾ. ಟಾ ಒಳಗಡೆ ಆ ಬರ್ಬೇಕು, ಇಲ್ಲಿ ಈ ಬರ್ತಾ ಇದೆ. ನಟೇಶ ಎ ಬರ್ತಾ ಇದೆ ಅಲ್ವಾ? ನಾನು ಸೂತ್ರದಲ್ಲಿ ಹೇಳ್ದ ಹಾಗೆ ಬಂತಲ್ವಾ ಉದಾಹರಣೆಗಳಲ್ಲಿ? ಹಾಗಾಗಿ ಈ ಸೂತ್ರ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಸೂತ್ರವನ್ನು ನೀವು ಚೆನ್ನಾಗಿ ಅಭ್ಯಾಸವನ್ನ ಮಾಡ್ಕೊಂಡಿದ್ರೆ ಗುಣಸಂಧಿ ಬಿಡಿಸೋದು ತುಂಬಾ ಅಂದ್ರೆ ತುಂಬಾ ಸುಲಭ ಆಗಿರುತ್ತೆ. ಫ್ರೆಂಡ್ಸ್, ಇಂದಿನ ತರಗತಿಯಲ್ಲಿ ಸಂಸ್ಕೃತ ಸಂಧಿಯ ಅತಿ ಮುಖ್ಯವಾದಂಥ ಸಂಧಿಯಾದಂತಹ ಸವರ್ಣ ದೀರ್ಘ ಸಂಧಿ, ಗುಣಸಂಧಿಯ ಬಗ್ಗೆ ತಿಳ್ಕೊಂಡಿದ್ದೀರಾ. ಮುಂದಿನ ತರಗತಿಯಲ್ಲಿ ಸಂಸ್ಕೃತ ಸಂಧಿಯ ಮತ್ತಷ್ಟು ಆ, ಸಂಧಿಯನ್ನು ನಾವು ತಿಳ್ಕೊಳ್ಳೋಣ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಈಗಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯದಿರಿ. ಹಾಗೆ ಈ ವಿಡಿಯೋ ಯಾರ್ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಶೇರ್ ಮಾಡಿ ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ. ಇಲ್ಲಿಯ ತನಕ ನನ್ನ ಚಾನಲನ್ನು ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. Thank you.